ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಚಲನಚಿತ್ರ ನಟರು ಹಾಗೂ ಹೋರಾಟಗಾರರಾದಂತಹ ಚೇತನ್ ಅಹಿಂಸರ್ ಅವರೇ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅನುಯಾಯಿಗಳೇ, ಈ ದಿನ ಈ ಚೌಡದೇನಹಳ್ಳಿ ಗ್ರಾಮದ ಅಂಬೇಡ್ಕರ್ ಯುವಕರ ಸಂಘ ಏನು ಕಾಂತರಾಜು ಅವರು ಹಾಗೂ ಅವರ ತಂಡ ಹಾಗೂ ಗ್ರಾಮದ ಎಲ್ಲ ಹಿರಿಯರು ಸೇರಿಕೊಂಡು ಅಂಬೇಡ್ಕರ್ ಅವರ ಪುತ್ಥಳಿನ ಅನಾವರಣ ಮಾಡಬೇಕು, ಇಲ್ಲೊಂದು ಪುತ್ಥಳಿನ ಇಡಬೇಕು. ಇಡೋದ್ರಿಂದ ಈ ಊರಿನಲ್ಲಿ ಏನು ಏನಾಗ್ಲಿಕ್ಕೆ ಸಾಧ್ಯ? ಅಂಬೇಡ್ಕರ್ ಅವರು ಪುತ್ಥಳಿ ಇಟ್ಟರೆ ಏನು ಉಪಯೋಗ ಆಗುತ್ತೆ? ಅಂಬೇಡ್ಕರ್ ಅವರು ಮೂರ್ತಿಯ ಸಂಕೇತ ಏನು? ಸಮಾನತೆ. ಸಮಾನತೆಯನ್ನು ಸಾರ್ತಕ್ಕಂಥ ಉದ್ದೇಶದಿಂದ ನಾವು ಅಂಬೇಡ್ಕರ್ ಅವರ ಪುತ್ಥಳಿನ ಎಲ್ಲ ಊರಿನಲ್ಲೂ ಇಡ್ತಕ್ಕಂಥ ಒಂದು ಮನಸ್ಥಿತಿನ, ಮನೋಭಾವನ ನಾವೆಲ್ಲರೂ ಬೆಳೆಸ್ಕೊಂಡಿದ್ದೀವಿ. ಅದನ್ನು ಮುಂದಕ್ಕೂ ಬೆಳೆಸ್ಕೊಂಡು ಹೋಗ್ಬೇಕು. ಅಂಬೇಡ್ಕರ್ ಅವರು ಹೇಳ್ದಾಗೆ ಶಿಕ್ಷಣ, ಹೋರಾಟ, ಸಂಘಟನೆ. ಶಿಕ್ಷಣ ಆಗಲೇ ವೇದಿಕೆ ಮೇಲೆ ಮಾತಾಡ್ತಿದ್ರು ಆಗಲೇ ಶಿಕ್ಷಣದ ಪ್ರಾಮುಖ್ಯತೆ ಏನು ಅಂತ. ನಾನು ಪ್ರತಿ ಸಲ ಎಲ್ಲೇ ಹೋದ್ರೂ ಶಿಕ್ಷಣದ ಬಗ್ಗೆ ಮಾತಾಡ್ತೀನಿ. ನಮ್ಮದು ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ ಮುಖಾಂತರ ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ ಈ ಮೂರು ಕ್ಷೇತ್ರದಲ್ಲಿ ಪಾಸ್ಟ್ ಏಯ್ಟ್ ಇಯರ್ಸ್ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಸಾಕಷ್ಟು ಜನಕ್ಕೆ ಅದ್ರ ಬಗ್ಗೆ ಗೊತ್ತಿದೆ. ಇಲ್ಲಿ ಮಾಸ್ತಿ ಭಾಗದಲ್ಲಿ ಬಂದಿದ್ದಾರೆ, ಲಕ್ಕೂರಿಂದ ಬಂದಿದ್ದಾರೆ, ಹಾಗೂ ಕಸ್ಬಾ ಬಾಗ್ ಕಸ್ಬಾ, ಟೇಕಲ್ ಎಲ್ಲ ಕಡೆಯಿಂದ ಬಂದಿದ್ದಾರೆ. ನಾವು ಈಗಾಗಲೇ ಸಾಕಷ್ಟು ಆ ಮೂರು ರಂಗದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಶಿಕ್ಷಣ ಅಂತ ಹೇಳಿದಾಗ ನನಗೂ ಇಲ್ಲಿ ನಾನು ಮಕ್ಕಳ ವೈದ್ಯ, ಡಾಕ್ಟ್ರು ವೃತ್ತಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿ ಡಾಕ್ಟರ್ ಆಗಲಿಕ್ಕೆ ಅವಕಾಶ ಆಗಿದ್ದು ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಿಂದ. ಅವರು ಸಂವಿಧಾನ ಇಲ್ಲದೇ ಇದ್ದಿದ್ರೆ ನಾನು ಖಂಡಿತ ವೈದ್ಯನಾಗಕ್ಕಾಗ್ತಿರ್ಲಿಲ್ಲ. ವೈದ್ಯನಾಗಿ ನಮ್ಮ ಮಾಲೂರಿನಲ್ಲೇ ಸೇವೆ ಮಾಡಲಿಕ್ಕೆ ಸಾಕಷ್ಟು ಜನಕ್ಕೆ ಮನಸ್ಪೂರ್ವಕವಾಗಿ ಮಕ್ಕಳ ವೃತ್ತಿ, ಮಕ್ಕಳ ವೈದ್ಯನಾಗಿ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಆಗ್ತಿರ್ಲಿಲ್ಲ. ಆದ್ದರಿಂದ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರ ಮುಂದೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇಲ್ಲಿಂದಾನೇ ನಮಸ್ಕಾರಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅವರಿಂದ ನಾನು ವೈದ್ಯನಾದೆ ಅಂತಲೇ ಹೇಳಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲದೇ ಇದ್ದಿದ್ರೆ ನಾನು ವೈದ್ಯನಾಗಕ್ಕಾಗ್ತಿರ್ಲಿಲ್ಲ. ಏನು ನಾವು ಆ ಸಾಮಾಜಿಕ ಬದಲಾವಣೆಗೆ ಯೋಚನೆ ಮಾಡ್ತಾ ಇದ್ದೀವಿ, ಏನು ಆರ್ಥಿಕ ಬದಲಾವಣೆ ಯೋಚನೆ ಮಾಡ್ತಾ ಇದ್ದೀವಿ, ಏನು ನಮ್ಮಲ್ಲಿರ್ತಕ್ಕಂಥ ಯೋಚನೆಗಳು ಬದಲಾವಣೆ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಆ ಯೋಚನೆಗಳು ನನ್ನ ನಮ್ಮಿಂದನೇ ಶುರುವಾಗಬೇಕು. ಆ ಯೋಚನೆಗಳು ನಮ್ಮಿಂದ ಶುರುವಾದಾಗ ಮಾತ್ರ ನಾವು ಇನ್ನೊಬ್ಬರು ನಾಲ್ಕು ಜನಕ್ಕೆ ಹೇಳಲಿಕ್ಕೆ ಸಾಧ್ಯ. ಅದು ನನ್ನಲ್ಲಿ ಶುರುವಾಗಿದ್ದ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುಕ್ಸು ತುಂಬ ಚಿಕ್ಕ ಹುಡುಗನಿಂದ ಓದ್ತಾ ಇದ್ದೀನಿ ನಾನು. ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ, ಇನ್ನೂ ಸಾಕಷ್ಟು ವಿಚಾರಗಳು ತಿಳ್ಕೊಳ್ಳೋದಿದೆ. ಇಡೀ ಪ್ರಪಂಚದಲ್ಲಿ ಯಾರ್ದಾರು ಹೆಚ್ಚು ಓದಿದ್ದಾರೆ ಅಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾವ್ದಾದ್ರು ಹೆಚ್ಚು ಪುತ್ಥಳಿಗಳಿದ್ದಾವೆ ಅಂತಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಆದ್ದರಿಂದ ಅವರಿಂದ ನಾವು ಆಗಲೇ ಹೇಳ್ತಿದ್ರು, ಏನು ಸಂಘಟನೆ ಮಾಡ್ತಾ ಇದ್ದೀವಿ, ಸಂಘಟನೆ ಜಾತಿ ಧರ್ಮ ವಿಚಾರಗಳಲ್ಲಿ ಒಡೆದೋಗ್ತಾ ಇದೆ. ಆದ್ದರಿಂದ ಸಂಘಟನೆ ಸಮಾನತೆ ವಿಚಾರದಲ್ಲಿ ಸಂಘಟನೆ ಆಗಬೇಕು, ಶಿಕ್ಷಣ ವಿಚಾರದಲ್ಲಿ ಸಂಘಟನೆ ಆಗಬೇಕು, ದೇಶದ ಐಕ್ಯತೆಯ ವಿಚಾರವಾಗಿ ಸಂಘಟನೆ ಆಗಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವ್ರ ಇಚ್ಛೆ ಸಹ ಇತ್ತು. ಅದನ್ನು ನಾವೆಲ್ಲೋ ಒಂದು ಕಡೆ ತಿಳ್ಕೊಳ್ಳೋದ್ರಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಎಡುತ್ತಾ ಇದ್ದೀವಿ ಅಂತ ಕೂಡ ನನಗನ್ಸುತ್ತೆ. ಆದ್ದರಿಂದ ಇನ್ನು ಸಾಕಷ್ಟು ಜನ ವೇದಿಕೆ ಮೇಲೆ ಮಾತಾಡೋರಿದ್ದಾರೆ, ಎಲ್ಲರೂ ಮಾತುಗಳನ್ನ ಕೇಳೋಣ. ಈ ವೇದಿಕೆಯಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದ್ಸಕ್ಕಿಂತ ಮುಂಚೆ ಇವತ್ತು ರಾಷ್ಟ್ರೀಯ ಯುವಕರ ದಿನ. ನಮ್ಮ ವಿವೇಕಾನಂದರ ಸ್ವಾಮಿ ವಿವೇಕಾನಂದರ ಇವತ್ತು ಹುಟ್ಟಿದ ದಿನ ಜಯಂತಿ. ಅವರ ಜಯಂತಿಗೂ ಸಹ ಅವರೂ ದೇಶದ ಐಕ್ಯತೆಗೆ, ದೇಶದ ಬೆಳವಣಿಗೆಗೆ ಯುವಕರಿಗೆ ಕರೆ ಕೊಟ್ಟಂಥವ್ರು. ಅವ್ರ ಜಯಂತಿಗೂ ಸಹ ಎಲ್ರಿಗೂ ನಾನು ವಿಶಸ್ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.